Hi viewers, welcome back to Mamata from Dakshina Kannada. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕುವಂಥ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನಿಲ್ಲಿ ಸಿಂಪಲ್ ಆಗಿರುವಂತಹ ರೆಸಿಪಿನ ಮಾಡ್ತಾ ಇದ್ದೆ. ಸೊ ಇದು ಬಂದು ಒಂದ್ಸತಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ನಾನು ಇದನ್ನ ಯಾವಾಗಲೂ ಮಾಡ್ತಾ ಇದ್ದೀನಿ. ಉಂಡೆ ಬದಲಾಗಿ ಇದನ್ನೇ ಮಾಡ್ತಾ ಇರೋದು ಹೆಚ್ಚಾಗಿ. ಕುಚ್ಚಲಕ್ಕಿನ ಓವರ್ ನೈಟ್ ನೆನೆ ಹಾಕಿ, ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ತುಂಬ ನೀರು ಹಾಕ್ತೇನೆ ಫಸ್ಟಿಗೆ. ಹಾಗೆ ಮಿಕ್ಸಿ ಮಾಡಿ ಸ್ವಲ್ಪ ಮತ್ತೆ ನೀರು ಹಾಕಿ, ಹಾಗೆ ಉಪ್ಪು ಹಾಕಿ ಮಿಕ್ಸಿ ಮಾಡಿಕೊಂಡ್ರೆ, ಸೊ ಈ ಹದಕ್ಕೆ ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನಾನು ಯಾವುದೇ ಥರ ಕೈಗೆ ಎಣ್ಣೆ ಹಚ್ಕೊಂಡಿಲ್ಲ, ಜಸ್ಟ್ ಎಲೆಗೆ ಮಾತ್ರ ಎಣ್ಣೆ ಹಚ್ಚಿ ಮೇಲ್ಗಡೆಯಿಂದ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ರೊಟ್ಟಿನ ತಟ್ತಾ ಇದ್ದೀನಿ. ಬಾಳೆಲೆ ಮಾಡಿಕೊಂಡ್ರೆ ಇನ್ನೂ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನಾನು ಹೆಚ್ಚಾಗಿ ರೊಟ್ಟಿ ತಟ್ಟಬೇಕು ಹಾಗೆ ತಲೆಪಟ್ಟು ಮಾಡಬೇಕು ಅಂದರೆ ಹೆಚ್ಚಾಗಿ ಬಾಳೆ ಎಲೆನೇ ಯೂಸ್ ಮಾಡೋದು. ಹಾಗಾಗಿ ಇದೊಂದು ತುಂಬ ಸಿಂಪಲ್ ಆಗಿರುವಂಥ ರೆಸಿಪಿ. ಹಾಗೆ ವೈಟ್ ರೈಸಲ್ಲೂ ಕೂಡ ಮಾಡ್ಬೋದು. ವೈಟ್ ರೈಸಲ್ಲಿ ಇದೇ ಥರ ಮಾಡಿದರೆ ಸ್ವಲ್ಪ ಗಟ್ಟಿ ಬರುತ್ತೆ. ಇದಾದರೆ ಒಂಥರ ತುಂಬ ಸಾಫ್ಟ್ ಆಗಿರುತ್ತೆ, ಗಟ್ಟಿ ಬರೋದಿಲ್ಲ ವೈಟ್ ರೈಸ್ನಷ್ಟು. ಹಾಗೆ ಮಕ್ಕಳಿಗೆ ಇದನ್ನು ನಾನು ರೊಟ್ಟಿ ಮಾಡಿಕೊಟ್ಟು ನೆಕ್ಸ್ಟ್ ನನ್ನ ಡೈಲಿ ರೊಟೀನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಬೆಳಗ್ಗೆ ಬಂದ ತಕ್ಷಣವೇ ಹಾಸಿಗೆ ಎಲ್ಲ ಮಡಚಿಡೋದು, ಮತ್ತು ಏನಾದರೂ ಮಕ್ಕಳು ಬಿಸಾಡೋಗಿದ್ರೆ ಅದನ್ನೆಲ್ಲ ಎತ್ತಿಡೋದು. ಹಾಗೆ ಇಲ್ಲಿ ನಾನು ಬೆಡ್ಶೀಟ್ ಒಗಿಬೇಕು ಅನ್ನೋ ಒಂದು ಇಂಟೆನ್ಷನ್ ಇರಲಿಲ್ಲ, ಬಟ್ ಬೆಕ್ಕುಗಳ ಕಾಟ ತುಂಬ ಹೆಚ್ಚಾಗಿದೆ ಇವಾಗಂತೂ. ಮಳೆಗಾಲ ಆಗಿರೋದ್ರಿಂದ ಒಳಗಡೆನೆ ಬಂದು ಎಲ್ಲ ಗಲೀಜು ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ಅದನ್ನು ತೊಳೆದ್ಬಿಡೋಣ ಅಂತ ಹೇಳಿ ತೊಳೆದೆ. ನಾನು ಯಾವಾಗಲೂ ಹೇರ್ ಕಟ್ನ ಓನಾಗೆ ಮಾಡ್ಕೊಳ್ಳೋದು. ತುಂಬ ವರ್ಷ ಆಯಿತು ಅಂದರೆ ಒಂದು 6 ಇಯರ್ಸ್ ಇಲ್ಲ 7 ಇಯರ್ಸ್ ಆಲ್ಮೋಸ್ಟ್ ಆಗಿದೆ. ನಾನು ಫಸ್ಟ್ ಪಾರ್ಲರ್ಗೆ ಹೋಗ್ತಾ ಇದ್ದೆ. ನಂಗೆ ತುಂಬ ಇಂಟ್ರೆಸ್ಟ್ ಇತ್ತು ಪಾರ್ಲರ್ ಕಲಿಯೋಣ ಅಂತ ಹೇಳಿ. ಬಟ್ ಏನಾಯಿತು ಅಂತಂದರೆ, ಪಾರ್ಲರ್ ಕಲಿ, ಬಟ್ ಪಾರ್ಲರ್ ಇಡೋದು ಬೇಡ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಅರ್ಧಕ್ಕೆ ಕೈ ಬಿಟ್ಬಿಟ್ಟೆ. ನನಗೆ ಇಂಟ್ರೆಸ್ಟ್ ಇರೋದ್ರಿಂದ ಸೊ ನಾನು ಓನಾಗೆ ಐಬ್ರೋಸ್ ಹಾಗೆ ಓನಾಗೆ ಹೇರ್ ಕಟ್ ಮನೇಲೇ ಮಾಡ್ಕೋತಾ ಇರ್ತೀನಿ. ಬೇರೆ ಕಡೆ ಹೋಗಿ ಮಾಡಿಸಿದ್ರೆ ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ, ನನಗೆ ಹೋಗುವಷ್ಟು ಪುರ್ಸೊತ್ತು ಇರೋದಿಲ್ಲ, ಹಾಗೆ ಅಷ್ಟೊಂದು ಪೇಷನ್ಸ್ ಕೂಡ ಇಲ್ಲ. ಸೊ ಹಾಗಾಗಿ ನಾನು ಹೆಚ್ಚಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದು. ಒಂದ್ಸತಿ ಮಾಡ್ಕೊಂಡಿದ್ದೆ, ಬಟ್ ಹೋದ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೆ. ಬಟ್ ಈ ಸತಿ ನನಗೆ ಅಪ್ಲೋಡ್ ಮಾಡೋಷ್ಟು ಟೈಮ್ ಸಿಗಲಿಲ್ಲ, ಹಾಗೆ ವಿಡಿಯೋ ಕೂಡ ಮಾಡಲಿಲ್ಲ ನಾನು ಇದನ್ನು. ಯಾರಿಗಾದ್ರೂ ಬೇಕು ಅಂತಂದರೆ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಸಿಂಪಲ್ ಆಗಿ ನೀವು ಕೂಡ ಮನೆಯಲ್ಲೇ ಮಾಡ್ಕೋಬೋದು. ಹಾಗೆ ನಾನು ಹೇರ್ ಕೇರ್ ಅಂತ ಜಾಸ್ತಿ ಏನು ಮಾಡ್ಕೊಳಕ್ ಹೋಗೋದಿಲ್ಲ. ಸ್ವಲ್ಪ ಎಣ್ಣೆಗೆ ಕರ್ಬೇವು ಸೊಪ್ಪು ಹಾಗೆ ಮಾಡಿ ಬಿಸಿ ಮಾಡಿಕೊಂಡು ತಲೆಗೆ ಹಚ್ಕೋತಾ ಇರ್ತೀನಿ. ಇಲ್ಲ ಅಂತಂದರೆ ಇನ್ನೊಂದು ಎಣ್ಣೆ ಇದೆ, ಸೊ ಅದನ್ನು ಕೂಡ ಮಾಡುವಾಗ ತೋರಿಸ್ತೀನಿ ಯಾವ ಥರ ಅಂತ ಹೇಳಿ. ಇನ್ನು ನೆಕ್ಸ್ಟ್ ನನಗೆ ಬಟ್ಟೆ ಕೆಲಸ ಆದಮೇಲೆ ಈ ಥರ ಏನಾದರೂ ಇದ್ದರೆ ಸೊ ಗಿಡಗಳನ್ನ ಒಂದು ರೌಂಡ್ ನೋಡ್ಕೊಂಡು ಬರ್ತಾ ಇರ್ತೀನಿ ನಾನು, ಏನಾಗಿದೆ ಏನೆಲ್ಲ ಹಾಕಬೇಕು ಅಂತ ಹೇಳಿ. ಸೊ ನಾನಿಲ್ಲಿ ಹೆಚ್ಚಾಗಿ ಚಹಾ ಮಾಡಿಟ್ಟಿರುವಂಥ ಪುಡಿ ಏನಿರುತ್ತಲ್ಲ, ಸೊ ಆ ಪೌಡ್ರಿಗೆ ಮತ್ತು ಹಾಗೆ ಬಟಾಟೆ ಇಲ್ಲ ಅಂತಂದರೆ ಈರುಳ್ಳಿ, ಟೊಮೊಟೊ ಈ ಥರ ಎಲ್ಲ ಉಳಿದಿರುವಂಥ ತರಕಾರಿನ ಮಿಕ್ಸ್ ಮಾಡಿದ್ದನ್ನು ತೊಗೊಂಡು ಬಂದು ಜಾಸ್ತಿ ಹೆಚ್ಚಾಗಿ ರೋಸ್ ಗಿಡಗಳಿಗೆ ಹಾಕ್ತಾ ಇರ್ತೀನಿ ನಾನು. ಯಾವ ಟೈಮಲ್ಲಿ ಮಳೆ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಗ್ರೌಂಡಲ್ಲಿ ಹೋಗುವಾಗ ಹೆಚ್ಚಾಗಿ ಕೊಡೆನ ಹಿಡ್ಕೊಂಡು ಹೋಗ್ತಾ ಇರ್ತೀನಿ. ಸಡನ್ನಾಗಿ ಬರುತ್ತೆ ಮಳೆ, ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಇನ್ನು ನೆಕ್ಸ್ಟು ಇನ್ನು ಹ್ಯಾಂಗಿಂಗ್ಸಿಗೆ ನಾನು ಪಾಟ್ಸ್ ಇದೆ ಅಲ್ಲ, ಸೊ ಅದಕ್ಕೆ ನಾನು ಯಾವಾಗಲೂ ಹೆಚ್ಚಾಗಿ ನೀರು ಹಾಕೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಈಗ ಮಳೆಗಾಲ ಆಗಿರೋದ್ರಿಂದ ಅದಕ್ಕೆ ತುಂಬ ನೀರು ಬೇಕಾಗುತ್ತೆ ಅಂತ ಆಗೋದಿಲ್ಲ. ಸೊ ಹಾಗಾಗಿ 2 ಡೇಸ್ 3 ಡೇಸ್ ಒಂದೊಂದು ಸತಿ ನಾನು ನೀರನ್ನು ಹಾಕ್ತಾ ಇರ್ತೀನಿ. ಫಸ್ಟ್ ನನಗೆ ಈ ಗಿಡಗಳು ಪಾಟಲ್ಲಿ ಫುಲ್ ಒಣಗೋಗಿತ್ತು ಬೇಸಿಗೆಯಲ್ಲಿ. ಸೊ ಏನು ಮಾಡೋದು ಅಂತ ಗೊತ್ತಾಗ್ದೇ ಒಬ್ಬರು ನನಗೆ ಸಜೆಷನ್ ಹೇಳಿದರು, ಅಕ್ಕಿ ತೊಳೆದ ನೀರಿರುತ್ತಲ್ಲ, ಸೊ ಅದನ್ನು ಸ್ವಲ್ಪ ಒಂದೊಂದು ಗ್ಲಾಸ್ನಷ್ಟು ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು. ಸೊ ಹಾಗೆ ಮಾಡಿದೆ, ತುಂಬ ಚೆನ್ನಾಗಿ ಚಿಗುರಿದೆ. ಆ ಪಾಟಿಂದ ನಾನು ಯಾವುದೇ ಗಿಡಗಳನ್ನ ತೆಗೆದು ರಿಪೋರ್ಟ್ ಮಾಡೋಕ್ಕೆ ಹೋಗಲಿಲ್ಲ. ನಾನು ಹೇಳಿದ್ನಲ್ಲ ಗಿಡಗಳನ್ನ ಒಂದು ಜಾಗದಲ್ಲಿ ಸೇಫಾಗಿ ಇಟ್ಟಿದ್ದೀನಿ ಅಂತ. ಸೊ ಕಾರ್ ಶೆಡ್ನಲ್ಲಿ ಈ ಥರ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಕಂಬಳಿ ಹುಳು ಅಂತ ಹೇಳಿ Dakshina Kannada ದಲ್ಲಿ ಕಂಬಳಿ ಹುಳು ಅಂತ ಕರೀತಾರೆ. ಸೊ ಅದು ಫುಲ್ ತಿಂದು ಹಾಕಿದೆ ಎಲೆಗಳನ್ನ. ಹಾಗೆ ನಮ್ಮ ಸೈಡ್ ಅದನ್ನೇನಂತಾರೆ ಅಂತಂದರೆ ಕೌರಿ ಹುಳು ಅಂತ ಹೇಳ್ತಾರೆ. ಸೊ ಅದ್ರ ಮೇಲೆ ತುಂಬ ಕೂದಲಿರುತ್ತೆ. ಹಾಗೆ ಇದೊಂದು ಸೂಜಿ ಮಲ್ಲಿಗೆ, Dakshina Kannada ಸೈಡ್ ಮಂಗಳೂರು ಮಲ್ಲಿಗೆ ಅಂತ ಹೇಳ್ತಾರಲ್ಲ, ಸೊ ಅದೊಂದು ನೆಟ್ಟಿದ್ದೀನಿ. ಹಾಗೆ ಅಬ್ಬಲಿಗೆನ ನಾನು ಉತ್ತರ ಕರ್ನಾಟಕ ಸೈಡಲ್ಲಿ ಅಬಾಲೆ ಅಂತ ಕರೀತಾರೆ. ಸೊ ಈ ಸೈಡಲ್ಲೆಲ್ಲ ಅಬ್ಬಲಿಗೆ ಅಂತ ಕರೀತಾರೆ. ಸೊ ಅದನ್ನ ನಮ್ಮ ಅತ್ತೆ ಸಣ್ಣತ್ತೆ ಅವರೊಬ್ರು ನೆಟ್ಟು ಕೊಟ್ಟಿದ್ರು. ಸೊ ಅದನ್ನ ಹಾಗೆ ಇಟ್ಟಿದ್ದೇನೆ, ಅದನ್ನು ಕೂಡ ನಾನು ರಿಪೋರ್ಟ್ ಮಾಡ್ಬೇಕೀಗ. ಇದೊಂಥರ ವೆಲ್ವೆಟ್ ಲೀಫ್ ಥರ ಇದೆ, ಈ ಥರ ತೇಲ್ತಾನೆ ಇರತ್ತೆ. ಸೊ ಹಾಗಾಗಿ ಒಂದು ಎರಡರಲ್ಲಿ ಇಟ್ಟಿದ್ದೀನಿ. ನನ್ನ ಮಗಳು ನನಗೂ ಒಂದು ಬೇಕು ಅಂತ ಹೇಳಿ, ಸೊ ಅವಳು ಒಂದರಲ್ಲಿ ಹಾಕಿಟ್ಟಿದ್ದಾಳೆ. ಅದು ಬೇರೆ ಬೇರೆ ಇದು ಆಗ್ತಾ ಇರುತ್ತೆ, ಹೆಚ್ಚು ಹೆಚ್ಚು ಬರ್ತಾನೆ ಇರುತ್ತೆ. ಒಂದು ಹಾಕಿದ್ರೆ ಸಾಕು, ತುಂಬ ಆಗ್ತಾ ಇರುತ್ತೆ ಅದರಲ್ಲಿ.
ನಾನೊಂದು ಪಾಂಡ್ ಮಾಡಿಸ್ಬೇಕು ಅಂತ ಹೇಳಿ ಯೋಚನೆಯಲ್ಲಿದ್ದೆ, ಬಟ್ ಕೇಳಿದರೆ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಬಿಟ್ಟೆ ನಾನು. ಇವಾಗ ಅದಕ್ಕೆ ಅದರಲ್ಲಿ ಹಾಕಿಟ್ಟಿಟ್ಟಿದ್ದೀನಿ. ತಾವರೆ ಹೂವು ಹಾಕಬೇಕು, ಹೀಗೆ ಈ ಥರ ಶೋ ಪೀಸ್ ಆಗಿರುವಂಥ ಈ ಥರದ್ದೆಲ್ಲ ಲೀಫ್ ಇರುವಂಥ ಗಿಡಗಳನ್ನ ಹಾಕಿದರೆ ತುಂಬ ಚೆನ್ನಾಗಿ ಕಾಣುತ್ತೆ ಪಾಂಡಲ್ಲಿ ಅಂತ ಹೇಳಿ. ಬಟ್ ಆಗಲಿಲ್ಲ, ನೋಡ್ಬೇಕು ಯಾವ ಕಾಲಕ್ಕಾಗುತ್ತೆ ಅಂತ ಹೇಳಿ. ನನಗೆ ಮಳೆಗಾಲ ಬಂತು ಅಂತಂದರೆ ಸೋಲಾರ್ನಲ್ಲಿ ಬಟ್ಟೆ ಹಾಕೋದೇ ಕೆಲಸ. ಹೊರಗಡೆ ಹಾಕಿದರೆ ಸ್ಮೆಲ್ ಬರುತ್ತೆ, ಸರಿಯಾಗಿ ಒಣಗ್ದೇನೆ. ಸೊ ಹಾಗಾಗಿ 2-3 ಡೇಸ್ಗೆ ಒಂದೊಂದು ಸತಿ ಬಟ್ಟೆ ತೊಳಿತಾ ಇರ್ತೀನಿ. ಹಾಗಾಗಿ ತುಂಬ ಬಟ್ಟೆ ಆಗುತ್ತೆ. ಸೊ ಅಲ್ಲಿಂದ ಬಟ್ಟೆ ತೊಗೊಂಡು ಬರೋದು ಅಂದರೆ ನಾನು ಅದನ್ನು ಉಲ್ಟಾ ಹಾಕಿರ್ತೀನಿ ಅಲ್ಲಿ, ಅದನ್ನು ಪುನಃ ನಾನು ರಿವರ್ಸ್ ಮಾಡಿಕೊಂಡು ತೊಗೊಂಡು ಬಂದು ಮತ್ತೆ ಬಟ್ಟೆ ಮಡಚಿಡಬೇಕು. ನಮ್ಮ ಬೆಕ್ಕುಗಳು ತುಂಬ ಕಾಟ ಕೊಡ್ತಾ ಇದ್ದಾವೆ ಅಂತ ಹೇಳಿದ್ನಲ್ಲ. ಸೊ ಈ ಥರ ಸಣ್ಣ ಸಣ್ಣ ಮರಿಗಳು ಅವಕ್ಕೆ ಹೇಳಿದರೆ ಗೊತ್ತಾಗೋದಿಲ್ಲ, ಎಷ್ಟು ಓಡಿಸಿದ್ರೂ ಓಡೋದಿಲ್ಲ. ಸೊ ಎಲ್ಲಂದ್ರಲ್ಲಿ ಬಂದು ಹುಚ್ಚು ಮಾಡೋದು, ಗಲೀಜು ಮಾಡೋದೆಲ್ಲ ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ಓಡಿಸ್ತಾನೆ ಇರ್ತೀನಿ ಯಾವಾಗಲೂ. ಅವೆರಡು ಬೆಕ್ಕಿಗೂ ಒಂದು ಸ್ವಲ್ಪ ಡಾರ್ಕ್ ಇದ್ರಲ್ಲಿ ಕಲರ್ ಇರೋದ್ರಿಂದ ಮಕ್ಕಳು ಕೆಂಚು ಅಂತ ಹೆಸರಿಟ್ಟಿದ್ದಾರೆ, ಇನ್ನೊಂದಕ್ಕೆ ಏನೋ ಇಟ್ಟಿದ್ದಾರೆ, ಅದು ಗೊತ್ತಿಲ್ಲ ನನಗೆ. ಇದಕ್ಕೆ ಬಿಲ್ಲಿ ಅಂತ ಹೆಸರಿಟ್ಟಿದ್ದಾರೆ. ಇನ್ನೊಂದು ಕಾಣೆಯಾಗೋಯ್ತು. ಸೊ ಅದು ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಇನ್ನೇನಿದೆ, ಇನ್ನು ಪಾತ್ರೆ ತೊಳೆಯೋದು, ಪಾತ್ರೆ ಕೌಂಚಿ ಹಾಕೋದು, ಸೊ ಇದೇ ಕೆಲಸ ಆಗೋಗ್ಬಿಡುತ್ತೆ ಮನೇಲಿ. ಎಲ್ಲ ಹೆಣ್ಮಕ್ಳಲ್ಲೂ ಒಂದು ಕ್ರಿಯೇಟಿವಿಟಿ, ಒಂದು ಏನಾದರೂ ಮಾಡಬೇಕು ಅನ್ನೋ ಒಂದು ಛಲ ಇರುತ್ತೆ. ಬಟ್ ಕೆಲವೊಬ್ಬರಿಗೆ ಆ ಒಂದು ಅವಕಾಶ ಸಿಗುತ್ತೆ, ಇನ್ನು ಕೆಲವರಿಗೆ ಅದು ಸಿಗೋದೇ ಇಲ್ಲ. ಏನೋ ಅನ್ಫಾರ್ಚುನೇಟ್ಲಿ ಕೆಲವೊಂದು ಸಿಚುವೇಶನ್ಸ್ನಿಂದಾಗಿ ಏನೂ ಮಾಡೋಕ್ಕಾಗದೇ ಇರೋವಂಥ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡು ಬಿಡ್ತಾರೆ. ಇರೋದೊಂದು ಲೈಫು, ಅವರು ಕೂಡ ಏನಾದರೂ ಮಾಡಬೇಕು ಅಂತಿದ್ರೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡಿ. ನನ್ನ ಮಕ್ಕಳಿಗೆ ಈ ಥರ ಭಾಗ ಎಲ್ಲ ಇದ್ದರೆ ಇಷ್ಟ. ಸೊ ಹಾಗಾಗಿ ತುಂಬ ಕಡಿಮೆ ನಾನಿವಾಗ ಕಾಯಿ ಹಾಕಿ ಮಾಡುವಂಥ ಪದಾರ್ಥಗಳು. ಸೊ ಹಾಗಾಗಿ ತುಂಬ ದಿನ ಆಗಿತ್ತು ಅಂತ ಹೇಳಿ ಬಟಾಟೆ ಹಾಕಿ, ಟೊಮೊಟೊ, ಈರುಳ್ಳಿ, ಹಸಿಮೆಣಸೆಲ್ಲ ಹಾಕಿ ಸೊ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಬೇಕಾದಷ್ಟು ಉಪ್ಪು, ಹುಳಿ, ಬೆಲ್ಲ, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಬೇಯಿಸ್ಕೋಬೇಕು. ಹಾಗೆ ನಾನಿಲ್ಲಿ ಯಾವಾಗ್ಲೂ ಮಸಾಲೆನ ಫ್ರೆಶ್ ಆಗಿ ಹುರ್ಕೋತಾ ಇರ್ತೀನಿ. ಸ್ವಲ್ಪ ಇದಕ್ಕೆ ಧನ್ಯ, ಜೀರಿಗೆ, ಹಾಗೆ ಮೆಂತ್ಯ ಬೇಕಾದಷ್ಟು, ಒಣಮೆಣಸು, ಹಾಗೆ ಕಡಲೆಬೇಳೆ. ಲಾಸ್ಟಲ್ಲಿ ನೆಂಡಾಯ್ಕೊಂಡು ಬಂತು ಹುರಿದು ಅಂತ ಹೇಳುವಾಗ ನಾವು ಅದಕ್ಕೆ ಬೇವಿನ ಸೊಪ್ಪು ಹಾಕ್ಕೋಬೇಕು. ಸೊ ಅದಾದಮೇಲೆ ಒಂದು ಅರ್ಧ ಗಡಿಯಷ್ಟು ಕಾಯಿ ತುರಿಯನ್ನು ತಗೊಂಡು ನಾವು ಏನು ಹುರಿದಿಟ್ಕೊಂಡಿರ್ತೀವಲ್ಲ ಆ ಮಸಾಲೆನ ಅದಕ್ಕೆ ಹಾಕಿ ಮಿಕ್ಸಿ ಮಾಡಿಕೊಂಡು ಸೊ ನಾವು ಬೇಯಿಸಿರುವಂಥ ಭಾಗಕ್ಕೆ ಹಾಕಿದರೆ ನಮಗೆ ಸಾಂಬಾರು ರೆಡಿ ಆಗುತ್ತೆ. ಬಟಾಟೆ ಇನ್ನೂ ಕೂಡ ಚಿಕ್ಕದಾಗಿ ಹೆಚ್ಕೋಬೋದು, ಬಟ್ ಮಕ್ಕಳಿಗೆ ಅದು ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಸೊ ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡಿದ್ದೀನಿ. ಹಾಗೆ ಎಂಡಲ್ಲಿ ನಾವು ಸ್ವಲ್ಪ ಒಗ್ಗರಣೆ ಕೊಟ್ಟರೆ ಸಾಂಬಾರು ರೆಡಿ ಆಗುತ್ತೆ. ಇದು ಇಡ್ಲಿಗೆಲ್ಲದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಇಡ್ಲಿ ಬ್ಯಾಟರ್ನ ಹಾಕಿದ್ದೆ. ಬಟ್ ಏನಾಗುತ್ತೆ ಅಂತಂದರೆ ಕೆಲವೊಂದು ಟೈಮಲ್ಲಿ ಇಡ್ಲಿ ಹಿಟ್ಟು, ದೋಸೆ ಹಿಟ್ಟು ಬರೋದಿಲ್ಲ ರಾತ್ರಿ ನೆನೆ ಹಾಕಿಟ್ರೆ. ಸೊ ನಾನು ಒಂದೆರಡು ಸತಿ ಹಾಗೆ ಆಗಿತ್ತು. ಹಾಗೆ ಕೆಲವೊಬ್ರು ಹೇಳ್ತಾರೆ ಮಜ್ಜಿಗೆ ಹಾಕಿಡಬೇಕು ಅಂತ ಹೇಳಿ, ಕೆಲವೊಬ್ರು ಬೇರೆ ಬೇರೆ ಥರ ಹೇಳ್ತಾರೆ. ಬಟ್ ನಾನಿಲ್ಲಿ ಹಿಂದಿನ ದಿನ ರಾತ್ರಿನೇ ಸ್ವಲ್ಪ ಬಿಸಿ ಇರೋ ನೀರಿನಲ್ಲಿ ಕಡ್ದಿರೋಂಥ ಹಿಟ್ಟನ್ನು ಇಟ್ಟಿದ್ದೀನಿ. ಸೊ ಅದು ಒಳ್ಳೆ ಬಂದಿತ್ತು ಮಾತ್ರ. ಯಾರಿಗೆಲ್ಲ ಹಿಟ್ಟು ಉಬ್ಬಿ ಬರೋದಿಲ್ವೋ, ಸೊ ಖಂಡಿತವಾಗ್ಲೂ ಈ ಥರ ಬಿಸಿನೀರಲ್ಲಿ ಇಟ್ಟರೆ ಖಂಡಿತವಾಗ್ಲೂ ಹಿಟ್ಟು ಉಬ್ಬಿ ಚೆನ್ನಾಗಿ ಬರುತ್ತೆ. ನನಗೀಗ ಮಳೆಗಾಲ ಆಗಿರೋದ್ರಿಂದ ಮಕ್ಕಳನ್ನ ಹೊರಗಡೆ ಬಿಡೋಕ್ಕೆ ತುಂಬ ಕಷ್ಟ. ಅದು ಸ್ಕೂಲಿಂದ ಬರುವಾಗಲೂ ಅಷ್ಟೇ, ಹೋಗುವಾಗಲೂ ಅಷ್ಟೇ. ಹೋಗುವಾಗ ಅದ್ರ ಅಪ್ಪ ಬಿಡ್ತಾರೆ, ಬರುವಾಗ ನಾನೇ ಹೋಗಿ ಕರ್ಕೊಂಡು ಬರಬೇಕು. ಸೊ ಈ ಥರ ಸ್ನೇಕ್ಸ್ ಎಲ್ಲ ಸಣ್ಣ ಸಣ್ಣದು ಕಾಣೋದೇ ಇಲ್ಲ, ಈಗೆಲ್ಲ ಹೋಗ್ತಾ ಇರುತ್ತೆ. ಸೊ ನಾನು ಇದನ್ನು ಝೂಮ್ ಮಾಡಿ ಹಾಕಿರೋದು. ಓಡ್ಬಿಡಿ ಅಂತ ಕೇಳಿದ್ರೆ ಹೇಳೋದೆಲ್ಲ ಓಡ್ತಾನೆ ಇರ್ತಾರೆ. ಸೊ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.